Beautiful family members, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಈ ವಿಡಿಯೋನಲ್ಲಿ what's I eat in a day ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಇದು ಎಲ್ರಿಗೂ ಕೂಡ ಯೂಸ್ ಆಗುತ್ತೆ, ಅದರಲ್ಲೂ ಎಸ್ಪೆಷಲಿ ನ್ಯೂ ಮಾಮ್ಸ್ಗೆ ತುಂಬಾ ಯೂಸ್ ಆಗುತ್ತೆ. ಯಾಕೆಂದರೆ ಈ ವಿಡಿಯೋನಲ್ಲಿ ಎದೆ ಹಾಲನ್ನು ಹೇಗೆ ಜಾಸ್ತಿ ಮಾಡ್ಕೋಬೋದು, ಹಾಗೆ ಡೆಲಿವರಿ ಆದಮೇಲೆ ಕೂದಲು ಉದ್ರೋದನ್ನು ಹೇಗೆ ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ತೀನಿ. ಸೊ ಫಸ್ಟ್ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಚಂಬು ಬಿಸಿ ನೀರನ್ನು ಕುಡಿತೀನಿ. ಇದನ್ನು ಡೆಲಿವರಿ ಆಗಿರೋರು ಮಾತ್ರನೇ ಕುಡಿಬೇಕು ಅಂತಲ್ಲ, ಪ್ರತಿಯೊಬ್ಬರು ಕೂಡ ಬೆಳಿಗ್ಗೆ ಎದ್ದ ತಕ್ಷಣವೇ ಒಂದು ಲೋಟ ಅಟ್ಲೀಸ್ಟ್ ಬಿಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ಬಾಡಿ ನೀಟಾಗಿ ಕ್ಲೆನ್ಸ್ ಆಗುತ್ತೆ. ಅದಾದ ನಂತರ ನೆಕ್ಸ್ಟ್ ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ, ಮೆಂತೆ ಕಾಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಕುಡಿತಾ ಇದ್ದೀನಿ ಅಂತ. ಸೊ ವಾರದಲ್ಲಿ 1 ಅಥವಾ 2 ದಿನ ಅದನ್ನು ಕುಡಿತೀನಿ. ಅದನ್ನು ಬಿಟ್ಟರೆ ಕಂಪಲ್ಸರಿಯಾಗಿ ಈ ನೀರನ್ನು ಒಂದು 15 ಡೇಸಿಂದ ಕುಡಿತಾ ಇದ್ದೀನಿ. ಒಂದು ಪಾತ್ರೆ ನೀರಲ್ಲಿ 1 ಚಮಚ ಜೀರಿಗೆ, ಅರ್ಧ ಚಮಚ ಅಜ್ವಾನ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸೊ ದಿನ ಪೂರ್ತಿ ಅದೇ ನೀರನ್ನು ಕುಡಿತೀನಿ. ಹಾಗೆಯೇ ಉಳಿದಿರುವಂಥ ನೀರಿಗೆ ಬ್ರೇಕ್ಫಾಸ್ಟ್ಗೂ ಮುಂಚೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಇದು ಏನಕ್ಕಪ್ಪ ಅಂದರೆ ನಮ್ಮ ಹೊಟ್ಟೆ ಬೊಜ್ಜನ್ನು ಕರಗಿಸುತ್ತೆ, ಹಾಗೆ ಬ್ರೆಸ್ಟ್ ಮಿಲ್ಕನ್ನು ಜಾಸ್ತಿ ಮಾಡುತ್ತೆ, ಅದ್ರ ಜೊತೆಗೆ ಹೇರ್ ಫಾಲ್ ಆಗೋದನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತ. ಮೆಂತೆ ಕಾಳು ಕೂಡ ಅಷ್ಟೇ ಒಳ್ಳೆಯದು, ಅದ್ರ ಜೊತೆಗೆ ಇದು ಕೂಡ ಒಳ್ಳೆಯದು. ಹಾಗಾಗಿ ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ನಮ್ಮ ಎದೆ ಹಾಲಲ್ಲಿ ಪಾಪು ಡೆವಲಪ್ಮೆಂಟ್ಗೆ ಬೇಕಾಗಿರುವಂಥ ಅಷ್ಟು ನ್ಯೂಟ್ರಿಯೆಂಟ್ಸ್ಗಳು ಇರುತ್ತೆ. ಹಾಗಾಗೇನೆ ಡಾಕ್ಟರ್ಗಳು ಪಾಪುಗೆ 6th ಮಂತ್ವರೆಗೂ ಬ್ರೆಸ್ಟ್ ಮಿಲ್ಕನ್ನು ಬಿಟ್ಟು ಬೇರೆ ಏನು ಸಾಲಿಡ್ನ ಕೊಡಬೇಡಿ ಅಂತ ಹೇಳ್ತಾ ಇರ್ತಾರೆ. ಸೊ ನಮ್ಮ ಎದೆ ಹಾಲು ಅಷ್ಟು ಪೌಷ್ಟಿಕವಾಗಿ ಇರಬೇಕು ಅಂದರೆ ನಾವು ಕೂಡ ಅಷ್ಟೇ ಪೌಷ್ಟಿಕವಾಗಿರುವಂಥ ಆಹಾರನ ತಿನ್ಬೇಕಲ್ವಾ. ಎಷ್ಟು ವಿಧ ವಿಧವಾಗಿರುವಂಥ ಆಹಾರಗಳಿದೆ, ಅದೆಲ್ಲದನ್ನು ನಾವು ದಿನನಿತ್ಯ ಒಂದು ದಿನ ಬಿಟ್ಟು ಒಂದಿನ ಸೇವಿಸ್ತಾ ಬಂದರೆ ನಿಜವಾಗ್ಲೂ ನಮ್ಮ ಎದೆ ಹಾಲು ಕೂಡ ಅಷ್ಟೇ ಪೌಷ್ಟಿಕವಾಗಿರುತ್ತೆ. ಸೊ ಹೆಲ್ದಿಯಾಗಿ ತಿನ್ನೋದ್ರಿಂದ ನಮಗೆ ಮತ್ತು ಮಗುಗೆ ಇಬ್ಬರು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇನ್ನು ಜೀರಿಗೆನಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಡೆಲಿವರಿ ಆದಮೇಲೆ ಪ್ರತಿ ಆಹಾರದಲ್ಲೂ ಕೂಡ ಜೀರಿಗೆನ ಇನ್ಕ್ಲೂಡ್ ಮಾಡ್ತಾರೆ. ಇದರಿಂದ ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಆಗುತ್ತೆ, ಜೊತೆಗೆ ಡೈಜೆಷನ್ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಅಂದರೆ ಗ್ಯಾಸು, ಅಸಿಡಿಟಿ ಈ ಥರದ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತೆ. ಸೊ ನಾವು ಜೀರಿಗೆನ ಜಾಸ್ತಿ ತಿನ್ನೋದ್ರಿಂದ ಮಗುಗೂ ಕೂಡ ಡೈಜೆಷನ್ ಪ್ರಾಬ್ಲಮ್ ಆಗೋದಿಲ್ಲ. ಅದ್ರ ಜೊತೆಗೆ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ಅಥವಾ ಜೀರಿಗೆ ಜಾಸ್ತಿ ಸೇವಿಸೋದ್ರಿಂದ ಹೇರ್ ಫಾಲ್ ಆಗೋದು ಕೂಡ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಕಡಿಮೆ ಆಗುತ್ತೆ. ಸೊ ಐರನ್ ಕಂಟೆಂಟ್ ಇರೋದ್ರಿಂದ ಇದು ನಮ್ಮ ಬಾಡಿಗೆ ಟೋಟಲ್ ಆಗಿ ಒಳ್ಳೆಯದು. ಹಾಗೆ ಬ್ರೇಕ್ಫಾಸ್ಟ್ಗೆ ಮನೇಲಿ ಮಾಡಿರೋಂಥ ನಾರ್ಮಲ್ ಎಲ್ಲ ತಿಂಡಿನೂ ತಿಂತಿದ್ದೀನಿ. ಅಂದರೆ ಉಪ್ಪಿಟ್ಟು, ಇಡ್ಲಿ, ದೋಸೆ, ಪಲಾವು. ಬಟ್ ಈಗ ಒಂದು 15 ಡೇಸಿಂದ ಈ ರೀತಿ ಕಾಳುಗಳನ್ನು ನೆನೆ ಹಾಕ್ಕೊಂಡು ಮೊಳಕೆ ಬರೆಸಿ ತಿಂತಾ ಇದ್ದೀನಿ. ಇದು ಕೂಡ ತುಂಬಾ ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಯಾರಿಗೆಲ್ಲ ಇರುತ್ತೋ ಅವರು ಕಂಪಲ್ಸರಿಯಾಗಿ ಇದನ್ನು ತಿಂದರೆ ಚೆನ್ನಾಗಿರುತ್ತೆ. ಇನ್ನು ಎದೆ ಹಾಲನ್ನು ಜಾಸ್ತಿ ಮಾಡೋದಕ್ಕೆ ಪಾಲಕ್ಕು, ಬೆಳ್ಳುಳ್ಳಿ, ಹಾಗೆ ಸಬ್ಬಸಿಗೆ ಸೊಪ್ಪು, ಈ ರೀತಿ ಸೊಪ್ಪು ತರಕಾರಿಗಳು ಜಾಸ್ತಿನೇ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಇವತ್ತು ನಾನು ನಿಮಗೆ ಪಾಲಕ್ ರೆಸಿಪಿನ ಒಂದು ಶೇರ್ ಮಾಡ್ತೀನಿ. ಯೂಶಲಿ ಪಾಲಕ್ ಪನ್ನೀರನ್ನು ಮಾಡಿ ಎಲ್ಲರಿಗೂ ಅಭ್ಯಾಸ ಅಲ್ವಾ, ಬಟ್ ಇದು ಪಾಲಕ್ ಮತ್ತು ಬೆಳ್ಳುಳ್ಳಿ ಕರಿ ತುಂಬಾ ಚೆನ್ನಾಗಿರುತ್ತೆ. ಸೊ ಫಸ್ಟ್ ನಾನು ಒಂದು ಸೂಡ್ನಷ್ಟು ಪಾಲಕನ್ನು ಬಿಸಿ ನೀರಿನಲ್ಲಿ ಹಾಕ್ಕೊಂಡು ಅದು ಸ್ವಲ್ಪ ಕುದ್ಮೇಲೆ ತೆಗೆದು ತಣ್ಣೀರಲ್ಲಿ ಹಾಕಿದ್ದೀನಿ. ಹಾಗೆ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಇಲ್ಲಿ ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಆಪ್ಷನಲ್, ನೀವು ಬೇಕು ಅಂದರೆ ಹಾಕೋಬೋದು ಅಥವಾ ಖಾರದ ಪುಡಿ ಕೂಡ ಯೂಸ್ ಮಾಡ್ಬೋದು. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇನ್ಕ್ಲೂಡ್ ಮಾಡಬೇಕು ಶುಂಠಿ ಬೆಳ್ಳುಳ್ಳಿ, ಇದೆಲ್ಲ ನಮ್ಮ ಡೈಲಿ ಆಹಾರ ಏನೇನು ಮಾಡ್ತೀವೋ ಅದೆಲ್ಲದರಲ್ಲೂ ಕೂಡ ಇನ್ಕ್ಲೂಡ್ ಮಾಡಬೇಕು. ಇದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಈ ರೀತಿ ಹಿಟ್ಟು ಹಾಕೋದ್ರಿಂದ ಗ್ರೇವಿ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಸೊ ಕಡಲೆ ಹಿಟ್ಟು ಬೇಡ ಅಂದರೆ ಸ್ವಲ್ಪ ಜೋಳದ ಹಿಟ್ಟು ಕೂಡ ಹಾಕೋಬೋದು. ಸೊ ಲಾಸ್ಟಲ್ಲಿ ಪೇಸ್ಟ್ ಮಾಡಿರೋಂಥ ಪಾಲಕ್ಕು ಮತ್ತು ಉಳಿದಿರೋಂಥ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಬೇಯೋದಕ್ಕೆ ಬಿಡ್ತೀನಿ. ಸೊ ಈ ಟೈಮಲ್ಲಿ ಸ್ವಲ್ಪ ಗರಂ ಮಸಾಲ, ಹಾಗೆ ಕೊತ್ತಂಬರಿ ಕಾಳು ಪೌಡರು, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯೋದಕ್ಕೆ ಬಿಟ್ಟರೆ ಇದು ಆಲ್ಮೋಸ್ಟ್ ರೆಡಿ ಆಗುತ್ತೆ. ಸೊ ಇದು ಬೇಯೋಷ್ಟರಲ್ಲೇ ಇನ್ನೊಂದು ಕಡೆ ಸ್ವಲ್ಪ ಒಗ್ಗರಣೆ ಕೂಡ ಹಾಕೋಬೇಕು. ಯೂಶಲಿ ಬೆಳ್ಳುಳ್ಳಿ ಬ್ರೆಸ್ಟ್ ಮಿಲ್ಕ್ನ ಜಾಸ್ತಿ ಮಾಡುತ್ತೆ ಅಂತ ಹೇಳಿದೆ ಅಲ್ವಾ. ಸೊ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿನ ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಡೈರೆಕ್ಟಾಗಿ ಬೆಳ್ಳುಳ್ಳಿನ ಎಣ್ಣೆ ಅಥವಾ ತುಪ್ಪದಲ್ಲಿ ಹಾಕ್ಬಿಟ್ರೆ ಮುಖಕ್ಕೆ ಸಿಡಿದು ಬಿಡುತ್ತೆ. ಸೊ ಕಟ್ ಮಾಡಿ ಅಥವಾ ಕುಟ್ಟಿ ಹಾಕೋಬೋದು. ಸ್ವಲ್ಪ ತುಪ್ಪಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಒಂದು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನು ಹಾಕಿ ಈ ರೀತಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಪಾಲಕ್ ಪಲ್ಯ ಏನು ರೆಡಿ ಆಗಿರುತ್ತಲ್ವ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಟೇಸ್ಟಿ ಆಗಿರುವಂತಹ ಪಾಲಕ್ ಬೆಳ್ಳುಳ್ಳಿ ಪಲ್ಯ ರೆಡಿ ಆಗುತ್ತೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ ಹಾಗೆ ಅನ್ನಕ್ಕೂ ಕೂಡ ನೀವು ಹಾಕೊಂಡು ತಿನ್ಬೋದು. ಅದ್ರ ಜೊತೆಗೆ ಬ್ರೆಸ್ಟ್ ಮಿಲ್ಕು ಕೂಡ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಪನ್ನೀರ್ನು ಕೂಡ ಆ್ಯಡ್ ಮಾಡ್ತಾರೆ, ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಇಲ್ಲಿ ಯಾವೆಲ್ಲ ಫುಡ್ನ ತೋರಿಸ್ತಾ ಇದ್ದೀನೋ ಇದೆಲ್ಲದನ್ನು ಪ್ರತಿದಿನ ಸೇವಿಸ್ಬೇಕು ಅಂತ ಏನಿಲ್ಲ. ವಾರದಲ್ಲಿ ಅಟ್ಲೀಸ್ಟ್ ಒಂದು ಸರಿನಾದರೂ ಇವೆಲ್ಲವನ್ನು ತಿನ್ನೋದ್ರಿಂದ ಹೆಲ್ದಿ ಆಗಿರುವಂಥ ಎದೆ ಹಾಲು ಪಾಪುಗೆ ಸಿಗತ್ತೆ, ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇನ್ನು ವಾರದಲ್ಲಿ 3 ಅಥವಾ 4 ಈ ರೀತಿ ಕುದಿಸಿರುವಂಥ ಮೊಟ್ಟೆನ ತಿನ್ನಬೇಕು.
ಏನು ಬೇಕು? ಹಾಂ, ಶಟಲ್ ಬ್ಯಾಟ್ ಬೇಕಾ? ಶಟ್ಲ್ ಬ್ಯಾಟ್ ಬೇಕಾ? ಹ್ಞೂ, ಏನಿದು? ತಗೋ. ಹ್ಞೂ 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 ಹ್ಞೂ. ಏನದು? ಬೇಡ ಬೇಡ, ಸಾಕು ಸಾಕು, ಚಾಕು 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 ಚಾಕು, ಹಾಂ, ಸಾಕು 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 ಸಾಕು.
ಆ್ಯಕ್ಚುಲಿ ಅವತ್ತು ಇನ್ಸ್ಟಾಗ್ರಾಮ್ಗೋಸ್ಕರ ರೀಲ್ಸ್ ಮಾಡೋಣ ಅಂತ ಹೇಳಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದು. ಮಕ್ಕಳಿದ್ರೆ ಗೊತ್ತಲ್ವ, ಅವರನ್ನ ಮಲಗಿಸಿ ನಾವು ಸೀರೆ ಉಟ್ಕೊಂಡೆಲ್ಲ ರೆಡಿ ಆಗೋಷ್ಟರಲ್ಲೇ ಮತ್ತೆ ಅವ್ರು ಎದ್ಬಿಡ್ತಾರೆ. ಅವತ್ತು ಕೂಡ ಹಾಗೆ ಆಯಿತು. ಸೊ ಅವನನ್ನು ಮತ್ತೆ ಆಟ ಆಡಿಸಿ ಮಲಗಿಸಿ ನಂತರ ರೀಲ್ಸ್ ಮಾಡಿದ್ದು. ಆ್ಯಕ್ಚುಲಾಗಿ ಇದು ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ಓಪನ್ ಮಾಡಿರೋದು. ಸೊ ತುಂಬ ಜನಕ್ಕೆ ಇಷ್ಟನೂ ಕೂಡ ಆಗ್ತಾ ಇದೆ. ಇನ್ನು ನೀವು ಯಾರಾದರೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ. ಅದರಲ್ಲೂ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ರೀಲ್ಸ್ಗಳನ್ನೆಲ್ಲ ಶೇರ್ ಮಾಡ್ತಿರ್ತೀನಿ, ಜೊತೆಗೆ ನನ್ನ ಲೈಫ್ ಅಪ್ಡೇಟ್ಸನ್ನು ಸ್ಟೋರಿ ರೂಪದಲ್ಲಿ ಹಾಕ್ತಾ ಇರ್ತೀನಿ. ಇನ್ನು ನೆಕ್ಸ್ಟು ನಾವು ತರಕಾರಿಗಳನ್ನು ಜಾಸ್ತಿ ನೆಗ್ಲೆಕ್ಟ್ ಮಾಡ್ತೀವಲ್ವ, ಅದರಲ್ಲೂ ಎಸ್ಪೆಷಲಿ ಕ್ಯಾರೆಟು ಮತ್ತು ಬೀಟ್ರೂಟು, ಅದು ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ತುಂಬ ಜನಕ್ಕೆ ಅದು ಇಷ್ಟ ಆಗೋದಿಲ್ಲ. ಬಟ್ ಅವೆರಡರಲ್ಲಿ ತುಂಬ ಒಳ್ಳೆಯ ನ್ಯೂಟ್ರಿಯೆಂಟ್ಸ್ಗಳಿದೆ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥದ್ದು. ಅದಾದಮೇಲೆ ಚೌಳೆಕಾಯಿ, ಬೀನ್ಸು ಇವೆಲ್ಲ ಏನು ಅಂದರೆ ನಾರಿನ ಅಂಶ ಇರುವಂಥ ಪದಾರ್ಥಗಳಲ್ವ, ಇವನ್ನ ಡೆಲಿವರಿ ಆದಮೇಲೆ ಸ್ವಲ್ಪ ಜಾಸ್ತಿ ತಿನ್ನಬೇಕು. ಅದರಿಂದ ಮೋಷನ್ ಪ್ರಾಬ್ಲಮ್ ಆಗೋದು ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆ ಡೆಲಿವರಿ ಆದಮೇಲೆ ಪೈಲ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಬೀನ್ಸು, ಆಮೇಲೆ ಚೌಳೆಕಾಯಿ, ಒಟ್ಟು ಫೈಬರ್ ರಿಚ್ ಇರುವಂಥ ಆಹಾರನ ತಿನ್ನೋದ್ರಿಂದ ಆ ಸಮಸ್ಯೆ ಬರೋದನ್ನು ಕಡಿಮೆ ಮಾಡ್ಕೋಬೋದು. ಈವನ್ ನಾನು ಕೂಡ ಅಚ್ಚು ಡೆಲಿವರಿ ಆದಮೇಲೆ ಫೇಸ್ ಮಾಡಿದ್ದೆ. ಹಾಗೆ ಅದ್ರ ಬಗ್ಗೆನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಹೇಗೆ ನಾನು ಅದನ್ನು ಕಂಟ್ರೋಲ್ ಮಾಡಿಕೊಂಡೆ ಅಂತ ಹೇಳಿ. ನೀವಿನ್ನೂ ನೋಡಿಲ್ಲ ಅಂದರೆ ಕೆಳಗಡೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಸೊ ಮಾತಾಡ್ತಾ ಮಾತಾಡ್ತಾನೆ ಚವಳಿಕಾಯಿ ಪಲ್ಯನ ಮಾಡಿಬಿಟ್ಟೆ. ಸಿಂಪಲ್ ರೆಸಿಪಿ ಅದು. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಲ್ವ, ಹಾಗಾಗಿ ನಾನು ಆ ರೆಸಿಪಿನ ಏನು ಶೇರ್ ಮಾಡ್ತಾ ಇಲ್ಲ.
ಇನ್ನು ಈವ್ನಿಂಗ್ ಒಂದು 4 ಅಥವಾ 5 ಗಂಟೆ ಹಾಗೆ ಮತ್ತೆ ಹೊಟ್ಟೆ ಹಸಿತಾ ಇರುತ್ತಲ್ವ, ಆ ಟೈಮ್ನಲ್ಲಿ ಒಂದು ಲೋಟ ಹಾಲು, ಹಾಗೆ ಹಾಲಿಗೆ ಬೆಲ್ಲ ಹಾಕೊಂಡು ಕುಡಿತೀನಿ. ಅದ್ರ ಜೊತೆಗೇನೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ತಿಂತೀನಿ. ಕೆಲವೊಂದು ಸಾರಿ ನೈಟೇನೆ ಬಾದಾಮ್ನ ನೆನೆ ಹಾಕಿ ಬೆಳಿಗ್ಗೆ ಟೈಮ್ ತಿಂತೀನಿ. ಬಟ್ ಕೆಲವೊಂದು ಸಲ ಆಗದೆ ಇದ್ದಾಗ ಈ ರೀತಿ ಈವ್ನಿಂಗಲ್ಲಿ ತಿಂತೀನಿ.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ತುಂಬ ಜನಕ್ಕೆ ಈ ರೀತಿ ಚಾಟ್ಸ್ಗಳೆಲ್ಲ ಇಷ್ಟ ಆಗುತ್ತೆ. ಡೆಲಿವರಿ ಆಗಿ ಫಸ್ಟ್ 2 ಮಂತ್ಸು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಅದಾದಮೇಲೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತು ಅಂದರೆ ಒಂದೊಳ್ಳೆ ಹೋಟೆಲಿಂದ ಬುಕ್ ಮಾಡಿ ತರಿಸ್ಕೊಂಡು ಸ್ವಲ್ಪನೇ ತಿನ್ಬೋದು, ಅಥವಾ ಮನೆಯಲ್ಲೇ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೊಂಡು ಕೂಡ ತಿನ್ಬೋದು. ಇಷ್ಟ ಆಗಿರೋ ಆಹಾರನ ನಾವು ತಿಂದಾಗ ನಮ್ಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ವ, ಸೊ ಖುಷಿ ಆಗುತ್ತೆ. ನಾವು ಖುಷಿಯಾಗಿದ್ದಾಗ ನಮ್ಮ ಬಾಡಿಯಲ್ಲಿ ಹ್ಯಾಪಿ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. ಇದರಿಂದ ಬ್ರೆಸ್ಟ್ ಮಿಲ್ಕು ಕೂಡ ಜಾಸ್ತಿ ಆಗುತ್ತೆ. ಜಸ್ಟ್ ಫುಡ್ಗೆ ಅಂತ ಅಲ್ಲ, ನಮ್ಗೆ ಇಷ್ಟ ಆಗಿರೋ ಕೆಲಸನ ಕೂಡ ನಾವು ಮಾಡಿದಾಗಲೂ ನಮ್ಮ ದೇಹದಲ್ಲಿ ಹ್ಯಾಪಿ ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. ಇದರಿಂದ ಬೇಬಿ ಹೆಲ್ತ್ಗೂ ಕೂಡ ಒಳ್ಳೇದು. ಯಾಕಂದರೆ ನಾವು ಖುಷಿಯಾಗಿದ್ರೆ ತಾನೇ ಪಾಪು ಜೊತೆ ಒಂದು ಚೆನ್ನಾಗಿರುವಂಥ ಕನೆಕ್ಷನ್ ಬೆಳೆಯುತ್ತೆ. ಇನ್ನು ನೆಕ್ಸ್ಟ್ ಫ್ರೂಟ್ಸಿಗೆ ಬಂದರೆ ಆಲ್ಮೋಸ್ಟ್ ಎಲ್ಲ ರೀತಿ ಫ್ರೂಟ್ಸ್ನು ತಿಂತಾ ಇದ್ದೀನಿ. ಅದರಲ್ಲಿ ಸಿಟ್ರಿಕ್ ಫ್ರೂಟ್ ಅಂದರೆ ಕಿತ್ತಳೆ ಹಣ್ಣು, ಮೂಸಂಬಿ ಇದನ್ನು ಜಾಸ್ತಿ ತಿಂತೀನಿ. ಡೈಲಿ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ನಾನು ಕೂಡ ಅಷ್ಟೇನು ಪರ್ಫೆಕ್ಟ್ ಅಲ್ಲ, ಒಂದೊಂದು ದಿನ ಮಿಸ್ ಆಗಿಬಿಡತ್ತೆ. ಸೊ ಆ ಟೈಮಲ್ಲಿ ಮತ್ತೆ ನಾನು ಕಾನ್ಷಿಯಸ್ ಆಗಿ ಇಲ್ಲ ಹೆಲ್ದಿಯಾಗಿ ತಿನ್ನಬೇಕು ಅಂತ ಹೇಳಿ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತೀನಿ. ಇನ್ನು ಪಪ್ಪಾಯ ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ವಾರದಲ್ಲಿ ಒಂದು ಪೀಸು ಅಥವಾ 15 ದಿನಕ್ಕೆ ಒಂದು ಪೀಸ್ ಈ ರೀತಿ ತಿಂತಾ ಇದ್ದೀನಿ. ಇವತ್ತು ತೋರಿಸಿರುವಂಥ ಫುಡ್ನೆಲ್ಲನೂ ನಾನು 4 ಮತ್ತು 5th ಮಂತಲ್ಲಿ ತಿಂತಾ ಇರುವಂಥದ್ದು. ಸೊ ಬಾಣಂತನದಲ್ಲಿ ಏನು ತಿಂತಾ ಇದ್ದೆ, ಹಾಗೆ ಸೆಕೆಂಡ್ ಮತ್ತು ಥರ್ಡ್ ಮಂತಲ್ಲಿ ಏನು ತಿಂತಾ ಇದ್ದೆ ಅಂತ ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಇನ್ನು ನೋಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ಗಳನ್ನು ನಾನು ಕೊಟ್ಟಿರ್ತೀನಿ, ನೋಡಿ. ಸೊ ಅದಕ್ಕೇನೆ ಈ ವಿಡಿಯೋಗೆ ನಾನು ಎಪಿಸೋಡ್ 3 ಅಂತ ಹೇಳಿ ಹಾಕಿರುವಂಥದ್ದು. ಸೊ ಇವತ್ತಿನ ಈ ವ್ಲಾಗು ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅವ್ರ ಜೊತೆ ಶೇರ್ ಮಾಡಿದಾಗ ಖಂಡಿತವಾಗ್ಲೂ ಅವ್ರಿಗೆ ಯೂಸ್ ಆಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye.